ಬೆಂಗಳೂರಲ್ಲಿ ಮಹಿಳೆ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾದನಾಯಕನಹಳ್ಳಿ ಪೊಲೀಸರಿಂದ 6 ಜನ ಆರೋಪಿಗಳ ಬಂಧನವಾಗಿದೆ. ಇಲ್ಲಿ ಮಿಥುನ್, ನವೀನ್, ಕಾರ್ತಿಕ್, ಶುಯೋಗ್, ಸೀನಾ, ಜಂಗ್ಲಿ, ಪೃಥ್ವಿಯಿಂದ ಈ ಘನಘೋರ ಕೃತ್ಯ ಆಗಿದೆ. ಇಡೀ ಬೆಂಗಳೂರು ಬೆಚ್ಚಿ ಬಿದ್ದಿದೆ, ಇಡೀ ರಾಜ್ಯ ಬೆಚ್ಚಿ ಬಿದ್ದಿರ್ತಕ್ಕಂಥ ಪ್ರಕರಣ ಇದು. 7 ಆರೋಪಿಗಳಿದ್ದಾರೆ ಇದರಲ್ಲಿ, ಗ್ಯಾಂಗ್ ರೇಪ್ ಮಾಡಿದಂಥವರು ಆರೋಪಿಗಳಿವರು. ಇದರಲ್ಲಿ 6 ಜನರ ಹೆಡೆಮುರಿ ಕಟ್ಟಲಾಗಿದೆ. ಇಲ್ಲಿ ತಲೆ ಮರೆಸ್ಕೊಂಡಿರೋದೇ A1 Mithun. ನೋಡಿ, ಇವನೇ A1, ಅವನೇ ತಲೆ ಮರೆಸ್ಕೊಂಡಿದ್ದಾನೆ. ಇವನ್ನ ಹೇಗಾದರೂ ಮಾಡಿ ಅರೆಸ್ಟ್ ಮಾಡಬೇಕು ಅಂತೇಳಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಮನೆಗೆ ನುಗ್ಗಿ ಮಹಿಳೆ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದ್ದಲ್ಲದೆ ಒಂದು ಕಡೆ ಮಹಿಳೆ ಗಂಡನನ್ನು ಮಕ್ಕಳನ್ನು ಕಟ್ಟಾಕಿ ಪಕ್ಕದಲ್ಲಿ ಇನ್ನೊಂದು ಮನೆಗೆ ಎಳ್ಕೊಂಡು ಹೋಗಿ ಕೋಲ್ಕತ್ತಾ ಮೂಲದ ಮಹಿಳೆ ಈಕೆ, ಕೋಲ್ಕತ್ತಾ ಮೂಲದ ಈ ಮಹಿಳೆಯನ್ನು ಈ ಥರ ಈ ದುರುಳರು ಭೀಕರವಾಗಿ ಆ ಮಹಿಳೆ ಮೇಲೆ ಹಲ್ಲೆ ಮಾಡ್ತಾರೆ. ಆನಂತರ ಅತ್ಯಾಚಾರ ಮಾಡಿದ್ದಾರೆ. ಆನಂತರದಲ್ಲಿ ಈ ಮಹಿಳೆಯ ಮಗ ಪೊಲೀಸ್ ಸಹಾಯವಾಣಿಗೆ ಒಂದು ಕರೆ ಮಾಡ್ತಾನೆ. ಅವನು ಈ ಥರ ಆಗಿಬಿಟ್ಟಿದೆ ನಮಗೆ, ಹೇಗೋ ಅವನು ಸಾವರಿಸ್ಕೊಂಡು ಒಂದು ಕರೆ ಮಾಡಿದಾಗ ಪೊಲೀಸರಿಗೆ ವಿಷಯ ಗೊತ್ತಾಗಿ ಈ 6 ಜನ ವಿಕೃತರನ್ನು, ಮೃಗೀಯ ವರ್ತನೆ ತೋರಿಸಿರ್ತಕ್ಕಂಥವ್ರನ್ನು, ಸಮಾಜದಲ್ಲಿ ಮನುಷ್ಯ ರೂಪದಲ್ಲಿರ್ತಕ್ಕಂತಹ ಪಿಶಾಚಿಗಳನ್ನು ಇದೀಗ ಸದ್ಯಕ್ಕೆ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ.
ಅವ್ರನ್ನ ಇಮಿಡಿಯೇಟ್ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕೋ ತಗೊಳ್ತೇವೆ. ಕಾನೂನು ಶಿಕ್ಷೆ ಕೊಡೋದು ನಾವಲ್ಲ, ಶಿಕ್ಷೆ ಕೊಡೋದು ಕೋರ್ಟ್ನಲ್ಲಿ ಕೊಡಬೇಕು. ಅದನ್ನ ಯಾವ ರೀತಿ ನಾವು ಪ್ರೆಸೆಂಟ್ ಮಾಡಬೇಕು ವಿತ್ the evidences, ಅದನ್ನ ಇಲಾಖೆಯವರು ಮಾಡ್ತಾರೆ. ಅಲ್ಲ, ಈಗಾಗಲೇ ಅವ್ರನ್ನ ಇಮಿಡಿಯೇಟ್ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕೋ ತಗೊಳ್ತೇವೆ. ಕಾನೂನು ಶಿಕ್ಷೆ ಕೊಡೋದು ನಾವಲ್ಲ, ಶಿಕ್ಷೆ ಕೊಡೋದು ಕೋರ್ಟ್ನಲ್ಲಿ ಕೊಡಬೇಕು. ಅದನ್ನ ಯಾವ ರೀತಿ ನಾವು ಪ್ರೆಸೆಂಟ್ ಮಾಡಬೇಕು.